Welcome to my YouTube channel, please subscribe ಮಾಡಿ. ನೀನಾದೆನ ನಿನ್ನೆಯ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ವೇದ ಮತ್ತು ವೇದಳ ಫ್ರೆಂಡ್ ಮಾತಾಡ್ತಿರ್ತಾಳೆ. ವೇದಳ ಫ್ರೆಂಡ್ ವೇದಳ ಹತ್ರ ಹೇಳ್ತಾಳೆ, ವಿಕ್ರಮ್ ತುಂಬ ಒಳ್ಳೆಯವನು, ನಾನು ಅವನನ್ನು ತುಂಬ ಕೆಟ್ಟವನು ಅಂತ ಅಂದ್ಕೊಂಡಿದ್ದೆ, ಆದರೆ ಅವನು ಆ ಥರ ಇಲ್ವಲ್ವ ಅಂತ ಹೇಳ್ತಿರ್ಬೇಕಾದ್ರೆ ವೇದಳ ತಾಯಿ ಅಲ್ಲಿಗೆ ಬರ್ತಾಳೆ. ಅವಳನ್ನು ನೋಡಿದ ವೇದ ಅಂದ್ಕೊಳ್ತಾಳೆ ಮನಸ್ಸಿನಲ್ಲಿ, ವಿಕ್ರಮ್ ಇರುವಾಗ ಅಮ್ಮ ಬರದಿದ್ದದೇ ಒಳ್ಳೆಯದಾಯಿತು ಅಂತ ಅಂದ್ಕೊಂಡು ಅವಳ ಹತ್ರ ಬಂದು, ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ತಮಾಷೆಗೆ ಕೇಳ್ತಾಳೆ. ಆಗ ವೇದಳ ಅಮ್ಮ ಹೇಳ್ತಾಳೆ, ಯಾಕೆ ಇಲ್ಲಿಗೆ ಬರಬಾರ್ದಿತ್ತ ಅಂತ ಹೇಳ್ಬೇಕಾದ್ರೆ, ಇಲ್ಲ ಹಾಗೇನಿಲ್ಲ, ಸುಮ್ಮನೆ ಒಂದು ತ ಒಂದು ಕ್ಷಣ ಕೇಳಿದೆ ಅಷ್ಟೇ ಅಂತ ಒಳಗೆ ಕರೆಯುತ್ತಾಳೆ. ಆಗ ವೇದಳ ಅಮ್ಮ ಹೇಳ್ತಾಳೆ, ಹಾಗೇನಿಲ್ಲ, ಇವತ್ತು ನ್ಯೂ ಇಯರ್ ಅಲ್ವಾ, ಅದಕ್ಕೆ ನಾನು ದೇವಸ್ಥಾನಕ್ಕೆ ಪೂಜೆ ಕೊಟ್ಟು ಬರುವಂತ ಬಂದೆ, ನಿನ್ನ ಅಂಗಡಿ ಸಹ ಇದೇ ರೋಡಲ್ಲಿರುವುದಲ್ವಾ, ಅದಕ್ಕೆ ಇಲ್ಲಿಗೆ ಬಂದೆ ಅಂತ ಹೇಳ್ತಾಳೆ.
ನಂತರ ಒಬ್ಬ ಕಸ್ಟಮರ್ ಬಂದು, ಮಕ್ಕಳ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನಿಗೆ ಕಾಸ್ಟ್ಯೂಮ್ ಬೇಕಾಗಿದೆ, ನಾನು ಮಂಗಳೂರಿನಿಂದ ಪೊಲೀಸ್ ಸ್ಟೇಷನ್ನಿಂದ ಬಂದದ್ದು, ನನ್ನನ್ನು ವಿಶ್ವ ಸರ್ ಇಲ್ಲಿಗೆ ಕಳಿಸಿದ್ದು ಅಂತ ಹೇಳ್ತಾಳೆ. ಅದಕ್ಕೆ ವೇದಳ ಅಮ್ಮ ಹೇಳ್ತಾಳೆ, ನೀವು ವಿಶ್ವನ ಕಡೆಯವರಾ, ಅವರೊಟ್ಟಿಗೆ ಕೆಲಸ ಮಾಡೋದಂತ ಹೇಳ್ತಿರ್ಬೇಕಾದ್ರೆ, ಹೌದು ನಾನು ಮತ್ತು ವಿಶ್ವ ಸರ್ ಒಟ್ಟಿಗೆ ಕೆಲಸ ಮಾಡುವುದು, ನಾನು ಅಲ್ಲಿ ಕಾನ್ಸ್ಟೇಬಲ್ ಅಂತ ಹೇಳ್ತಾನೆ. ಹಾಗಾದರೆ ವಿಶ್ವ ಸರ್ ಹೇಗೆ ಅಂತ ಕೇಳಿದಾಗ, ಅವರಿಗೆ ಇವತ್ತು ಹುಷಾರಿಲ್ಲ ಅಂತರ ಇವತ್ತು ರಜೆ ತೆಗೊಂಡು ಮನೆಗೆ ಹೋಗಿದ್ದಾರೆ. ಏನಾಗಿದೆ ಅಂತ ಹೇಳಬೇಕಾದ್ರೆ, ಮೊನ್ನೆ ಜಗಳದಲ್ಲಿ ಜಗಳವನ್ನು ಬಿಡಿಸಲಿಕ್ಕೆ ಹೋದಾಗ ದಾಮೋದರ್ ಕಡೆಯವರಿಂದ ಅವರಿಗೆ ಏಟಾಗಿದೆ ಅಂತ ಹೇಳ್ತಾನೆ. ಆಗ ವೇದ ನಮ್ಮ ಹೇಳ್ತಾಳೆ, ತುಂಬ ಏಟಾಗಿದೆ ಅಂತ ಕೇಳಬೇಕಾದ್ರೆ, ಇಲ್ಲ ಅಷ್ಟೇನಿಲ್ಲ, ಸ್ವಲ್ಪ ಏಟಾಗಿದೆ, ಇವತ್ತು ಮನೆಯಲ್ಲಿ ಒಬ್ಬರಿದ್ದಾರೆ, ಏನಾದರೂ ಬೇಜಾರು ಮಾಡ್ಕೊಂಡಿರ್ಬೋದು, ಏನು ಮಾಡ್ತಾರಂತ ಗೊತ್ತಿಲ್ಲ ನನಗೆ ಅಂತ ಹೇಳಬೇಕಾದ್ರೆ ವೇದಳ ಅಮ್ಮ ವೇದನ ಹತ್ರ ಹೇಳ್ತಾಳೆ, ನೀನು ಒಂದು ಸಲ ಹೋಗಿ ವಿಶ್ವರವರನ್ನು ನೋಡಿಕೊಂಡು ಬಾ ಅಂತ ಹೇಳಬೇಕಾದ್ರೆ, ಇಲ್ಲ ಅಮ್ಮ ನೀನು ಹೋಗು, ನನಗೆ ತುಂಬ ಕೆಲಸ ಇದೆ ಅಂತ ಹೇಳ್ತಾಳೆ. ಆಗ ವೇದಳ ಅಮ್ಮ ಹೇಳ್ತಾಳೆ, ನನಗೆ ದೇವಸ್ಥಾನಕ್ಕೆ ಹೋಗಲಿಕ್ಕಿದೆ, ಪೂಜೆ ಕೊಟ್ಟು ಬರಲಿಕ್ಕಿದೆ, ಇಲ್ಲದಿದ್ದರೆ ನಾನೇ ಹೋಗ್ತಿದ್ದೇನೆ, ಬೇಗ ಹೋಗಿ ಬಾ ಅಂತ ಅವಳನ್ನು ಒತ್ತಾಯದಿಂದ ಕಳಿಸ್ತಾಳೆ.
ನಂತರ ವಿಕ್ರಮ್ ಅಂಗಡಿಗೆ ಬರಬೇಕಾದ್ರೆ ವೇದ ಅಂಗಡಿಯಲ್ಲಿ ಇರುವುದಿಲ್ಲ. ವೇದಳ ಫ್ರೆಂಡ್ ಹತ್ರ ವೇದ ಎಲ್ಲಿ ಅಂತ ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಅವಳು ವಿಶ್ವನ ಮನೆಗೆ ಹೋಗಿದ್ದಾಳೆ, ಅವನಿಗೆ ಗಾಯ ಆಗಿದೆ ಅಂತೆ, ಅದಕ್ಕೆ ನೋಡಲಿಕ್ಕೆ ಹೋಗಿದ್ದಾಳೆ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಇದರಲ್ಲಿ ಏನೋ ಮೋಸ ಇದೆ, ನಾನು ಹೋಗಿ ಅವಳನ್ನು ಕರ್ಕೊಂಡು ಬರ್ತೇನೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ವಿಶ್ವನ ಮನೆಗೆ ಬಂದಿರ್ತಾನೆ. ಅಲ್ಲಿ ವೇದ ವಿಶ್ವನನ್ನು ನೋಡಿ ತುಂಬ ಖುಷಿ ಪಡ್ತಾನೆ ಮತ್ತು ವೇದಳ ಹತ್ರ ಹೇಳ್ತಾನೆ, ಇದೆಲ್ಲ ವಿಕ್ರಮ್ ಕಡೆಯವರು ಅಂದರೆ ಅವನ ತಂದೆಯವರು ಕಡೆಯವರು ನನಗೆ ಈ ಥರ ಮಾಡಿದ್ದು, ನಾನು ಜಗಳ ಬಿಡಿಸಲಿಕ್ಕೆ ಹೋಗಬೇಕಾದ್ರೆ ಈ ಥರ ಆಗಿದೆ, ಪೆಟ್ಟಾಗಿದೆ ನನಗೆ, ಅವರು ಹೊಡೆದದಂತ ಸುಮ್ಮನೆ ಸುಳ್ಳು ಹೇಳ್ತಾನೆ. ಆಗ ಅಷ್ಟೊತ್ತಿಗೆ ವಿಕ್ರಮ್ ಎಂಟ್ರಿ ಆಗ್ತಾನಲ್ವ, ಅವನು ಹೇಳ್ತಾನೆ, ಇದೆಲ್ಲ ಸುಳ್ಳು, ನಮ್ಮ ಕಡೆಯವರು ಆ ಥರ ಎಲ್ಲ ಮಾಡುವುದಿಲ್ಲ, ನಾನಂತೂ ಹೊಡಲಿಲ್ಲ ಅಂತ ಹೇಳ್ತಾನೆ. ಇಲ್ಲ, ಅವನು ಸುಮ್ಮನೆ ಹೇಳ್ತಿದ್ದಾನೆ ಅಂತ ವಿಶ್ವ ಹೇಳ್ತಾನೆ. ವಿಶ್ವ ಹೇಳ್ಬೇಕು ಆ ಥರ ಹೇಳ್ಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ಅವನು ನಿನ್ನನ್ನು ನಂಬಿಸ್ಲಿಕ್ಕೋಸ್ಕರ ಈ ಥರ ಸುಳ್ಳು ಏನೋ ಅಡು ಮಾಡಿ ಸುಳ್ಳು ಸುಳ್ಳು ಹೇಳಿ ಅಪವಾದ ಹೊರಿಸ್ತಾನೆ ನಮಗೆ ಅಂತ ಹೇಳ್ತಾನೆ. ನಂತರ ವೇದಾಳನ್ನು ಈಚೆ ಕರ್ಕೊಂಡು ಬಂದು, ನಮ್ಮ ಮನೆಯವರಾಗಲಿ ನಾವಾಗಲಿ ಅವನಿಗೆ ಏನೂ ಮಾಡಲಿಲ್ಲ, ಯಾಕೆಂದರೆ ನಾವು ಕಾಕಿಯವರ ಮೈ ಮುಟ್ಟುವುದಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಆಗ ವೇದ ಹೇಳ್ತಾಳೆ, ನಿನ್ನನ್ನಾದರೂ ನಂಬ್ತೇನೆ, ಆದರೆ ನಿನ್ನ ಅಪ್ಪ ಅಪ್ಪ ಮತ್ತು ಅಣ್ಣ ನಾನು ನಂಬುವುದಿಲ್ಲ ಅಂತ ಹೇಳ್ತಿರ್ತಾಳೆ. ರೋಡಿನಲ್ಲಿ ಇಬ್ಬರು ನಡೆದುಕೊಂಡು ಬರಬೇಕಾದ್ರೆ ಸೇಠಣ್ಣನ ಅಂಗಡಿಗೆ ಹೋದಿದ್ದ ದಿವಸ ನಡೆದ ಘಟನೆಯನ್ನೆಲ್ಲ ವಿವರಿಸುತ್ತಾ ವಿಕ್ರಮ್ಗೆ ಹೇಳ್ತಾಳೆ. ಆಗ ವಿಕ್ರಮ್ ಅವಳನ್ನು ಅವಳ ಅವನ ಪಪ್ಪ ಮತ್ತು ಅಣ್ಣ ಇದ್ದಲ್ಲಿಗೆ ಕರ್ಕೊಂಡು ಹೋಗ್ತೇನೆ ಹೋಗ್ತಾನೆ. ಯಾಕೆಂದರೆ ಅಲ್ಲಿಗೆ ಕರ್ಕೊಂಡು ಹೋಗೋದು ಯಾಕಂದರೆ ಒಡವೆಯನ್ನು ಅವರ ಕೈಯಿಂದ, ವೇದಳ ಒಡವೆಯನ್ನು ಅವರ ಕೈಯಿಂದ ಇಸ್ಕೊಂಡು ಬರಲಿಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ವೇದ ತನ್ನ ತಾಯಿಯ ಒಡವೆಯನ್ನು ಕೇಳ್ತಾಳೆ. ಅಂದರೆ ನನ್ನ ತಾಯಿಗೆ ಅವರ ಅತ್ತೆ ಕೊಟ್ಟದ್ದು, ಅದರಲ್ಲಿ ತುಂಬ ಸೆಂಟಿಮೆಂಟ್ ಇದೆ, ನನಗೆ ಕೊಡಿ, ನಾನು ನಿಮಗೆ ಸುಮ್ಮನೆ ಕೇಳುವುದಿಲ್ಲ, ನಾನು ನಿಮಗೆ ಅದರದ್ದು ಹಣ ಕೊಡ್ತೇನೆ ಅಂತ ಹೇಳ್ತಾಳೆ. ಆಗ ದಾಮೋದರ ಹೇಳ್ತಾನೆ, ಅದೆಲ್ಲ ಸಾಧ್ಯ ಇಲ್ಲ, ನಾವು ಸೆಂಟಿಮೆಂಟಿಗೆಲ್ಲ ಇಲ್ಲಿ ಬಗ್ಗುವುದಿಲ್ಲ, ನೀನು ಸುಮ್ಮನೆ ನಾಟಕ ಮಾಡ್ತೀಯ ಎಲ್ಲ ಹೇಳ್ತಾನೆ. ಮತ್ತು ಅದರಲ್ಲಿ ಸ್ವಲ್ಪ ವೀರನಿಗೆ ಮತ್ತು ವಿಕ್ರಮಿಗೆ ಒಂದು ಸ್ವಲ್ಪ ಫೈಟ್ ಆಗುತ್ತೆ. ನಂತರ ವೇದ ಹೇಳ್ತಾಳೆ, ನಾನು ಇವತ್ತು ನನ್ನ ಒಡವೆ ಇಟ್ಕೊಳ್ಳದೆ ನಾನು ಎಲ್ಲಿಗೂ ಹೋಗುವುದಿಲ್ಲ ಅಂತ ಹೇಳ್ತಾಳೆ. ಆಗ ವೀರ ಅಪ್ಪನ ಹತ್ರ ಹೇಳ್ತಾನೆ, ಪಪ್ಪ ಈಗ ಮಾರ್ಕೆಟ್ ವ್ಯಾಲ್ಯೂ ಎಷ್ಟಿದೆ ಅಷ್ಟೇ ನನಗೆ, ಅಷ್ಟು ರೇಟಿಗೆ ಒಡವೆದ್ದು ಅವಳು ಬಿಡಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಿರ್ತಾನೆ. ಮತ್ತು ಇವತ್ತಿಗೆ ಈ ಸಂಚಿಕೆ ಮುಕ್ತಾಯ ಆಗಿದೆ. Thank watching.